ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸಾಕಷ್ಟು ಜನ ವಿದ್ಯಾರ್ಥಿಗಳು ಆದರ್ಶ ವಿದ್ಯಾಲಯ ಒಂದನೇ ರೌಂಡ್ನಲ್ಲಿ ಸೆಲೆಕ್ಷನ್ಸ್ ಆದಂಥ ವಿದ್ಯಾರ್ಥಿಗಳು ಇನ್ನೊಂದಿಷ್ಟು ಜನ ಏನು ಮಾಡಿಲ್ಲಪ್ಪ ಅಂದ್ರೆ ಅಡ್ಮಿಷನ್ಸ್ಗಳನ್ನು ಮಾಡಿಲ್ಲ. ಆದರೆ ಆ ಅಡ್ಮಿಷನ್ಸ್ ಮಾಡಿರ್ಲಿಲ್ಲಪ್ಪ ಅಂದ್ರೆ ನೀವೇನು ತೊಂದರೆ ತಗೊಳಕ್ ತೆಗೆದುಕೊಳ್ಳೋದಿಲ್ಲ. ಈಸಿಯಾಗಿ ನೀವು ಇನ್ನೂ ಟೈಮ್ನ ಏನು ಮಾಡಿದಾನಪ್ಪ ಅಂದ್ರೆ ಎಕ್ಸ್ಟೆಂಡ್ ಮಾಡಿದಾನೆ. ಹೋಗಿ ಆರಾಮಾಗಿ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ನೀವು ನೋಡ್ಬೋದಪ್ಪ ಅಂದ್ರೆ ಮೂವತ್ತನೇ ತಾರೀಕಿಗೆ ತನಕ ಹೋಗಿ ಅಡ್ಮಿಷನ್ ಮಾಡಕ್ಕೆ ಮತ್ತೆ ಏನು ಮಾಡಿದಾನಪ್ಪ ಅಂದ್ರೆ ಡೇಟ್ನ ಎಕ್ಸ್ಟೆಂಡ್ ಮಾಡಿದಾನೆ. ಈಗಾಗಲೇ ನಾವೊಂದು ಫಸ್ಟ್ಗೆ ಆ ಡೇಟ್ಗಳನ್ನು ಬಿಟ್ಟಿದ್ದ. ಆ ಡೇಟ್ ಬಿದ್ದಾಗ ಎಲ್ಲಿ ತನಕ ಅಡ್ಮಿಷನ್ ಮಾಡಕ್ಕೆ ನಿಮ್ಗೆ ಅವಕಾಶ ಇದೆ ಅಂತೇಳಿ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೆ. ಆದರೆ ಈಗ ಮತ್ತೆ ಏನು ಮಾಡಿದಾನಪ್ಪ ಅಂದ್ರೆ ಒಂದನೇ ಸುತ್ತಿನಲ್ಲಿ ಆಯ್ಕೆ ಆದ ವಿದ್ಯಾರ್ಥಿಗಳು ಯಾಕಪ್ಪ ಅಂದ್ರೆ ಸ್ಕೂಲಿನ ಟ್ವೆಂಟಿ ನೈನ್ಗೆ ಓಪನ್ ಆಗ್ತಾವು. ಆದ್ರೆ ಈಗ ಅಡ್ವಾನ್ಸ್ ರಿಸಲ್ಟ್ ಬಿಟ್ಟಾಗ ಒಂದಿಷ್ಟು ಜನ ಪಾಲಕರಿಗೆ ಗೊತ್ತಿರಂಗಿಲ್ಲ. ಅದಕ್ಕೋಸ್ಕರ ಆ ಒಂದನೇ ಸುತ್ತಿನಲ್ಲಿ ಆಯ್ಕೆ ಆದಂಥ ಮಕ್ಕಳು ಇನ್ನೂ ಒಂದಿಷ್ಟು ಅಡ್ಮಿಷನ್ ಮಾಡ್ಲಾರ್ಕ ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನ ಅರ್ಜಿ ಹಾಕಕ್ಕ ಮುಂದೆ ಕೊಟ್ಟಿದ್ದಾರೆ. ಅರ್ಜಿಗಳನ್ನ ಅವ್ರು ಏನ್ ಮಾಡ್ಬೋದಪ್ಪ ಅಂದ್ರೆ ಅಲ್ಲಿ ತನಕ ಹಾಕ್ಬೋದು. ಹಾಗಾದ್ರೆ ಇನ್ನೊಂದಿಷ್ಟು ಜನ, ಸರ್ ಒಂದನೇ ಲಿಸ್ಟ್ ಬಿಟ್ಟು ಎಷ್ಟು ದಿವಸ ಆಯ್ತ್ರಿ, ನಮ್ಗೆ ಎರಡನೇ ಲಿಸ್ಟ್ ಬರ್ತದೆ ಅಂತ ಹೇಳಿದ್ರಿ, ಇನ್ನೂ ಎರಡನೇ ಲಿಸ್ಟ್ ಬರ್ತಾ ಇಲ್ಲಲ್ಲ, ಅದು ಯಾವಾಗ ಬರ್ತದೆ ಅಂತೇಳಿ. ಕಂಪ್ಲೀಟ್ ಪ್ರೊಸೆಸ್ ಒಂದನೇ ಲಿಸ್ಟ್ ಮುಗಿದು ಹಂತದ ಮೇಲೆ ಎಲ್ಲಿ ತನ ಈ ತರ ಡೇಟ್ ಮುಂದುವರಿಸ್ತಿರ್ತಾನೋ ಅಲ್ಲಿ ತನ ಏನ್ ಮಾಡಂಗಿಲ್ಲಪ್ಪ ಅಂದ್ರೆ ಎರಡನೇ ಲಿಸ್ಟ್ನ ಬಿಡಂಗಿಲ್ಲ. ಯಾಕಪ್ಪ ಅಂದ್ರೆ ಒಂದನೇ ಲಿಸ್ಟ್ನಲ್ಲಿ ಆಯ್ಕೆಯಾದಂಥ ಮಕ್ಕಳು ಆಲ್ಮೋಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಅಡ್ಮಿಷನ್ಸ್ಗಳನ್ನು ಮಾಡ್ಬೇಕು. ಒಂದ್ ವೇಳೆ ಅಡ್ಮಿಷನ್ ಮಾಡದೆ ಅಲ್ಲಿ ಉಳದೆ ಅಷ್ಟು ಲಾಸ್ಟ್ ಡೇಟ್ ಕೊಟ್ರು ಅಡ್ಮಿಷನ್ ಮಾಡಲಿಲ್ಲಪ್ಪ ಅಂದ್ರೆ ಆ ವಿದ್ಯಾರ್ಥಿಗಳನ್ನ ಏನ್ ಮಾಡಲ್ಲಪ್ಪ ಅಂದ್ರ ಮುಗಿದ ಮೇಲೆ ಎರಡನೇ ಲಿಸ್ಟ್ನ ಏನ್ ಮಾಡ್ತಾನಪ್ಪ ಅಂದ್ರ ಬಿಡ್ತಾನೆ. ಆ ಎರಡನೇ ಲಿಸ್ಟ್ನಲ್ಲಿ ನಿಮ್ಮ ಮಕ್ಕಳು ಏನಾದ್ರೂ ಆಯ್ಕೆ ಆಗಿದ್ರಪ್ಪ ಅಂದ್ರ ಅವಾಗ ನಿಮ್ಗೆ ಅವಕಾಶ ಇರ್ತದೆ. ಮತ್ತೆ ನಿಮ್ಗೊಂದು ಅಡ್ಮಿಷನ್ ಡೇಟ್ನ ಇಷ್ಟು ದಿನ ಕೊಟ್ಟಿರ್ತಾನೆ, ಒಂದು ten days to twenty days ತನಕ ಕೊಟ್ಟಿರ್ತಾನೆ. ಅಲ್ಲಿ ತನಕ ಹೋಗಿ ನೀವು ಅಡ್ಮಿಷನ್ಸ್ಗಳನ್ನ ಮಾಡ್ಕೋಬಹುದು. ಆದರೆ ಸಾಕಷ್ಟು ವಿದ್ಯಾರ್ಥಿಗಳು ತೊಂದರೆ ಏನು ಅನುಭವಿಸ್ತಾ ಇದಾರಪ್ಪ ಅಂದ್ರೆ ಒಂದಿಷ್ಟು ಜನ ಅಡ್ಮಿಷನ್ ಮಾಡಕ್ ಹೋದಾಗ ಕಾಸ್ಟ್ ಇನ್ಕಮ್ ಡೇಟ್ಗಳನ್ನು ಮುಗಿದಿರ್ತಾವೆ. ಒಂದನೇ ತರಗತಿ ಇದ್ದಾಗ ತೆಗೆದಿರ್ತಾರ, ಐದನೇ ತರಗತಿ ಒಳಗೆ ಮುಗಿದಿರ್ತೈತೆ, ಐದು ವರ್ಷ ಇರ್ತೈತೆ ವ್ಯಾಲಿಡಿಟಿ. ಆದ್ರ ಈ ತರ ಐದು ವರ್ಷ ಇದೇ ಇಲ್ಲಂತೆ ಕಾಸ್ಟ್ ಇನ್ಕಮ್ ಒಂದು ನೋಡ್ಕೊಳ್ರಿ. ಈ ತರ ಸಮಸ್ಯೆ ಅನುಭವಿಸ್ಕೋಬಾರ್ದು. ನೆಕ್ಸ್ಟ್ ಅಡ್ಮಿಷನ್ ಮಾಡಕ್ಕೆ ಕಾಸ್ಟ್ ಇನ್ಕಮ್ ಬೇಕಾಗ್ತದೆ. ಇದು ಒಂದು ಮಾಹಿತಿ ಈ ಆದರ್ಶ ವಿದ್ಯಾಲಯ ಪರೀಕ್ಷೆ ಬರೆದಿರುವಂತ ಬರೆದಿರುವಂತ ವಿದ್ಯಾರ್ಥಿಗಳಿಗೆ. ಈಗ ನೆಕ್ಸ್ಟ್ ಇಯರು ಆದರ್ಶ ವಿದ್ಯಾಲಯ ಯಾರಾದ್ರೂ ಬರ್ತಿದ್ರಪ್ಪ ಅಂದ್ರೆ eight one zero double five zero three nine zero five eight one zero double eight one zero ತಡೀರಿ, ನಂಬರ್ನ ಇಲ್ಲೇ ಬರ್ಬಿಡ್ತೀನಿ. Eight one eight one zero double five zero three nine zero five ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಕ್ಲಾಸಸ್ಗಳು ನಡೀತಿರ್ತವೆ. ನಿಮ್ಗೆ ವಸತಿ ಬೇಕಪ್ಪ ಅಂದ್ರೂ ಕಾಂಟ್ಯಾಕ್ಟ್ ಮಾಡಿರಿ. ಎಲ್ಲ ವ್ಯವಸ್ಥೆ ನಮ್ಮ ಕಡೆಯಲ್ಲಿಂದ ಇದೆ. ಓಕೆ, ಫಸ್ಟ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದ.